Welcome back to my channel ನನ್ನ ಸ್ನೇಹಿತರೆ. ಇವತ್ತೊಂದು ಈ ಒಳ್ಳೆ ಚಳಿ ಮಳೆಗೆ ಒಂದು ಸಖತ್ತಾಗಿ ಸ್ಪೈಸಿ ಆದಂಥ ಒಂದು ಚಿಕನ್ ಗ್ರೀನ್ ಮಸಾಲ ಚಾಪ್ಸ್ ಮಾಡೋಣ ಕಂಡ್ರೆ. ಇದಕ್ಕೆ ಬೇಕಾದಂಥ ಪದಾರ್ಥ ಮೇನ್ ಇಂಗ್ರೀಡಿಯೆಂಟ್ಸು ಚಿಕನ್ನು, ಹಾಗೆ ಇಲ್ಲಿ ಒಂದು ದೊಡ್ಡಕ್ಕೆ ಹೆಚ್ಚಿರೋಂಥ ಈರುಳ್ಳಿ, ಎರಡು ಟೊಮೊಟೊ ಹಣ್ಣು, ಹಾಗೆ ಇಲ್ಲಿ ಪುದೀನ ಸೊಪ್ಪು ನಾನು ಕಡ್ಡಿ ಸಮೇತ ತೊಗೊಂಡಿದ್ದೀನಿ. ಕಡ್ಡಿ ಸಮೇತ ಹಾಕಿದ್ರೇ ಟೇಸ್ಟ್ ಚೆನ್ನಾಗಿರುತ್ತೆ. ಆಮೇಲೆ ಖಾರಕ್ಕೆ ತಕ್ಕಷ್ಟು ನಿಮ್ಗೆ ಎಷ್ಟು ಹಸಿಮೆಣ್ಸಿನ್ಕಾಯಿ ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ ತೊಗೊಳ್ಳಿ. ಹಾಗೆ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಮೆಣಸು, ಒಂದೇ ಒಂದು ಏಲಕ್ಕಿ, ಸ್ವಲ್ಪ ಗಸಗಸೆ, ಒಂದು ಅರ್ಧ ಈರುಳ್ಳಿ, ಒಂದು ಕಾಲು ಭಾಗದಷ್ಟು ಕಾಯಿ ತುರಿ ತುರಿದಿರೋ ಅಂಥದ್ದು. ಇವಾಗ ಮೊದಲು ಏನು ಮಾಡೋಣ ಅಂದರೆ ಈ ಚಿಕನ್ನ ಒಗ್ಗರಣೆ ಹಾಕ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಇಲ್ಲಿ ಒಂದು ಮೂರರಿಂದ ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆನೂ ಸಹ ಆಲ್ರೆಡಿ ಚೆನ್ನಾಗಿ ಕಾದಿದೆ ಕಣ್ರಿ. ಇದಕ್ಕೆ ಹೆಚ್ಚಿರೋಂಥ ಈರುಳ್ಳಿ ಏನಿತ್ತು ಈ ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡೋಣ. ಈರುಳ್ಳಿ ನೋಡಿ ಸ್ನೇಹಿತರೆ, ಸ್ವಲ್ಪ ಫ್ರೈ ಆಗಿದೆ ಕಣ್ರಿ. ಈಗ ಒಂದು ಟೀ ಸ್ಪೂನಷ್ಟು ನಾವು ಇದಕ್ಕೆ ಅರಿಶಿನ ಹಾಕೊಳ್ಳೋಣ. ಅರಿಶಿನ ಹೀಗೆ ಟಾಸ್ ಮಾಡ್ತಿದ್ದಂಗೆ ನಾವಿಲ್ಲಿ ಚಿಕನ್ ತೆಗೆದಿಟ್ಕೊಂಡಿದ್ವಲ್ಲ, ಈ ಚಿಕನ್ನು ಸಹ ಹಾಕೊಂಡು ಚೆನ್ನಾಗಿ ಈ ಎಣ್ಣೆ ಒಳಗೆ ಫ್ರೈ ಮಾಡೋಣ. ಫ್ರೈ ಮಾಡ್ತಾರೆ ಚಿಕನ್ಗೆ. ಇವಾಗ ಸ್ವಲ್ಪ ಉಪ್ಪು ಹಾಕೊಳ್ಳೋಣ ಸ್ನೇಹಿತರೆ, ಯಾಕೆಂದರೆ ಇದರಲ್ಲಿ ನೀರಿನ ಅಂಶ ಏನಾದರೂ ಇತ್ತು ಅಂದರೆ ಬಿಟ್ಟು ಬೇಯ್ಕೊಳ್ಳುತ್ತೆ ಅಂತ. ಹಾಗೆ ಇದಕ್ಕೆ ಎರಡು ಹೆಚ್ಚಿರೋಂಥ ಟೊಮೊಟೊನ ಸಹ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡೋಣ. ಅಲ್ಲಿ ಚಿಕನ್ ಎಲ್ಲ ಫ್ರೈ ಆಗ್ತಿದ್ದಂಗೆ ಸ್ನೇಹಿತರೆ, ಇಲ್ಲಿ ನಾವು ಈ ರುಬ್ಬುವಂಥ ಮಸಾಲೆಗೆ ತಟ್ಟೆಲಿ ಏನಿತ್ತು ಎಲ್ಲದೂ ಸಹ ರುಬ್ಬುವಂಥ ಮಸಾಲೆನೇ ಎಲ್ಲದನ್ನು ಹಾಕ್ಕೊಂಡು ಒಂದು ಗಟ್ಟಿಯಾಗಿರಲಿ ಮಾತ್ರ, ತುಂಬ ತೆಳು ಮಾಡ್ಕೊಳ್ಳೋದು ಬೇಡ. ಇದನ್ನು ಚೆನ್ನಾಗಿ ರುಬ್ಕೊಳ್ಳೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಇಷ್ಟು ಗಟ್ಟಿಯಾಗಿ ರುಬ್ಕೊಂಡಿದ್ದೀನಿ. ಇಲ್ಲಿ ನೋಡಿ ಸ್ನೇಹಿತರೆ, ಚಿಕನ್ನು ಎಲ್ಲ ಎಣ್ಣೆ ಬಿಟ್ಕೊಂಡು ಚೆನ್ನಾಗಿ ಬೇಯ್ತಾ ಇದೆ. ಈಗ ನಾವು ರುಬ್ಬಿರೋಂಥ ಮಸಾಲೆ ಏನಿತ್ತು ಆ ಮಸಾಲೆನೂ ಸಹ ಎಲ್ಲ ಹಾಕ್ಕೊಂಡು ಈ ಎಣ್ಣೆ ಒಳಗೆ ಚೆನ್ನಾಗಿ ಫ್ರೈ ಮಾಡಬೇಕು. ನೋಡಿ ಸ್ನೇಹಿತರೆ, ಎಣ್ಣೆ ಎಲ್ಲ ಸೈಡಲ್ಲಿ ತೇಲ್ಕೊಂಡು ಬಂದಿದೆ, ನಿಮಗಿಲ್ಲಿ ಕಾಣಿಸ್ತಾ ಇರ್ಬೋದು. ಅಲ್ಲಿವರೆಗೂ ಫ್ರೈ ಮಾಡಿದ್ದೀನಿ. ಹಾಗೆ ನಿಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ನಾನು ಇಲ್ಲೊಂದು ಎರಡು ಗ್ಲಾಸಷ್ಟು ಮಿಕ್ಸಿ ಜಾರ್ ತೊಳೆದು ನೀರು ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಒಂದು ಒಳ್ಳೆ ಮಿಕ್ಸ್ ಕೊಡೋಣ. ನೋಡಿ ಸ್ನೇಹಿತರೆ, ನಾನಿದು ತುಂಬ ತೆಳು ಮಾಡ್ಕೊಂಡಿಲ್ಲ, ಚಾಪ್ಸ್ ಆಗಿರೋಂಥ ಕಾರಣ ಸ್ವಲ್ಪ ಗಟ್ಟಿಯಾಗಿ ಇಟ್ಟಿದ್ದೀನಿ. ನೀವು ಈ ಸ್ಟೇಜಲ್ಲಿ ಉಪ್ಪು ಖಾರ ನೋಡಿ ಹಾಕೋಬೋದು. ನಾನು ಹಾಕಿರೋಂಥ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ. ಈಗ ಇದು ಒಂದು ಹದಿನೈದು ನಿಮಿಷ ಬೇಯಲಿ.
ನೋಡಿ ಸ್ನೇಹಿತರೆ, ಗ್ರೀನ್ ಚಿಕನ್ ಚಿಲ್ಲಿ ಚಾಪ್ಸು ರೆಡಿಯಾಗಿದೆ ಕಣ್ರಿ. ಮನೆ ತುಂಬ ಇದ್ದೆ ಒಳ್ಳೆ ಟೆಂಪ್ಟಿಂಗಾಗಿ ಸ್ಮೆಲ್ ಬರ್ತಾ ಇರುತ್ತೆ. ಇವಾಗ ಇದು ರೆಡಿಯಾಗಿದೆ, ಸರ್ವ್ ಮಾಡ್ಕೊಳ್ಳೋಣ ಕಣ್ರಿ. ಮಧ್ಯ ಮಧ್ಯದಲ್ಲಿ ಕೈ ಆಡಿಸ್ತಾ ಇರಿ, ಇಲ್ಲಾಂದರೆ ತಳ ಹತ್ತೋಗುತ್ತೆ, ಯಾಕೆಂದರೆ ಕಾಯ ಹಾಕಿರೋ ಕಾರಣದಿಂದಾಗಿ. ಈಗ ಚಿಕನ್ ಚಾಪ್ಸ್ ರೆಡಿಯಾಗಿದೆ, ಸರ್ವ್ ಮಾಡ್ಕೊಳ್ಳೋಣ. ನೋಡಿದ್ರಲ್ಲ ಸ್ನೇಹ ಸ್ನೇಹಿತರೆ, ಗ್ರೀನ್ ಚಿಲ್ಲಿ ಚಿಕನ್ ಚಾಪ್ಸು ಪೂರಿಗೆ, ಚಪಾತಿಗೆ, ದೋಸೆಗೆ, ಇಡ್ಲಿಗೆ, ಅನ್ನಕ್ಕೆ, ಮುದ್ದೆಗೆ ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನ್ ಕಣ್ರಿ. ಇದನ್ನು ಟ್ರೈ ಮಾಡೇ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ sanidhi simple aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಲೈಕ್ ಮಾಡಿದಷ್ಟು ನನಗೆ ಸಪೋರ್ಟಿವ್ ಆಗಿರುತ್ತೆ ಸ್ನೇಹಿತರೆ. Thank you.